Praise the Lord. Greetings to you all in the name of our Lord and Savior Jesus Christ. Today's Bible verse, the first epistle of Saint Paul to Timothy, chapter one, verse fifteen. Christ Jesus came into the world to save sinners. ಪೌಲನು ತಿಮೋಥೆಯನಿಗೆ ಬರೆದ ಮೊದಲನೆಯ ಪತ್ರಿಕೆ ಮೊದಲನೆಯ ಅಧ್ಯಾಯ ಹದಿನೈದನೇ ವಚನ. ಕ್ರಿಸ್ತ ಯೇಸು ಪಾಪಿಗಳನ್ನು ರಕ್ಷಿಸುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದನು. ಇವತ್ತಿನ ವಾಕ್ಯ ದೇವರು ನಮಗೆ ಹೇಳ್ತಾ ಇದ್ದಾರೆ, ಕ್ರಿಸ್ತ ಯೇಸು ಸ್ವಾಮಿ ಈ ಲೋಕಕ್ಕೆ ಏತಕ್ಕಾಗಿ ಬಂದಿದ್ದಾರೆ ಎಂಬುದಾಗಿ. ಹೌದು, ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿರುವುದು ಪಾಪಿಗಳನ್ನು ರಕ್ಷಿಸುವುದಕ್ಕೋಸ್ಕರ. ನಾವೆಲ್ಲರೂ ಪಾಪಿಗಳಾಗಿದ್ದೇವೆ. ನಮ್ಮನ್ನು ರಕ್ಷಿಸುವುದಕ್ಕೋಸ್ಕರವೇ ಯೇಸು ಸ್ವಾಮಿ ಈ ಲೋಕಕ್ಕೆ ಇಳಿದು ಬಂದಿದ್ದಾರೆ. ನಮ್ಮನ್ನ ನಮ್ಮ ಪಾಪದಿಂದ ವಿಮುಕ್ತಿಗೊಳಿಸಿದ್ದಾರೆ. ರೋಮ ಮೂರು ಇಪ್ಪತ್ಮೂರರಲ್ಲಿ ದೇವರ ವಾಕ್ಯ ಈ ರೀತಿ ತಿಳಿಸುತ್ತದೆ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ ಎಂಬುದಾಗಿ. ಹೌದು, ಈ ಲೋಕದಲ್ಲಿರುವ ಪ್ರತಿಯೊಬ್ಬೊಬ್ಬರು ಪಾಪಿಗಳೇ, ಎಲ್ಲರೂ ಪಾಪ ಮಾಡಿದ್ದಾರೆ. ಆದದರಿಂದಲೇ ದೇವರ ಮಹಿಮೆಯನ್ನು ಅವರು ಪಡೆದುಕೊಳ್ಳಲಿಲ್ಲ ಎಂಬುದಾಗಿ. ನಾವು ಅಂದುಕೊಳ್ಳಬಹುದು ನಾವು ಪಾಪ ಮಾಡಿಲ್ಲ ಎಂಬುದಾಗಿ. ಯಾಕೆಂದರೆ ಪಾಪ ಎಂದರೆ ಏನು ಎಂಬುದಾಗಿ ನಾವು ತಿಳಿದುಕೊಂಡಿದ್ದೇವೆ. ಪಾಪ ಎಂದರೆ ದೊಡ್ಡ ದೊಡ್ಡ ತಪ್ಪು ಅಪರಾಧಗಳನ್ನು ಮಾಡುವುದು, ದುಷ್ಕರ್ಮಗಳನ್ನು ಮಾಡುವುದು, ನರಹತ್ಯೆ ಮಾಡುವುದು, ಕಳ್ಳತನ ಮಾಡುವುದು, ದರೋಡೆ ಮಾಡುವುದು, ಅತ್ಯಾಚಾರ ಮಾಡುವುದು, ಇಂಥ ಮುಂತಾದ ದೊಡ್ಡ ದುಷ್ಕರ್ಮಗಳನ್ನು ನಾವು ಮಾಡುವುದಾದರೆ ಅದು ಪಾಪ ಎಂಬುದಾಗಿ ನಾವು ತಿಳಿದುಕೊಂಡಿರುವುದರಿಂದಲೇ ನಾವೇನನ್ನುತ್ತೇವೆ, ನಾನು ಪಾಪ ಮಾಡಿಲ್ಲ ಎಂಬುದಾಗಿ. ಆದರೆ ಸತ್ಯವೇದ ನಮಗೆ ತಿಳಿಸುತ್ತದೆ, ಮೊದಲನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಒಂಬತ್ತು ಮತ್ತು ಹತ್ತನೇ ವಚನದಲ್ಲಿ ನಾವು ನೋಡುತ್ತೇವೆ, ಜಾರರು, ವಿಗ್ರಹಾರಾಧಕರು, ವ್ಯಭಿಚಾರಿಗಳು, ವಿಟರು, ಪುರುಷಗಾಮಿಗಳು, ಕಳ್ಳರು, ಲೋಭಿಗಳು, ಕುಡಿಕರು, ಬೈಯುವವರು, ಸುಲ್ಕೊಳ್ಳುವವರು, ಇವರೊಳಗೆ ಒಬ್ಬರಾದರೂ ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ ಎಂಬುದಾಗಿ. ಹೌದು, ಎಲ್ಲ ಪಾಪಗಳನ್ನ ಇಲ್ಲಿ ತಿಳಿಸಲ್ಪಟ್ಟಿದೆ. ಅವುಗಳಲ್ಲಿ ಕೆಲವಾದರೂ ನಾವು ಮಾಡೇ ಮಾಡುತ್ತೇವೆ. ಅಂದರೆ ಒಂದೆರಡನ್ನ ನಾವು ನೋಡೋಣ. ಕಳ್ಳರು, ಕಳ್ಳತನ ಮಾಡುವುದು, ಚಿಕ್ಕ ಪುಟ್ಟ ಕಳ್ಳತನ ಅಥವಾ ದೊಡ್ಡ ಕಳ್ಳತನ, ಅದು ಕಳ್ಳರು ಎಂಬುದಾಗಿ. ಕಳ್ಳತನ ಮಾಡಿದರೂ ಕೂಡ ಅದು ಪಾಪವೇ. ಲೋಭಿಗಳು ಅಂದರೆ ಹಣದಾಶೆಯುಳ್ಳವರು, ಹಣದ ಮೇಲೆ ಯಾರು ಆಸೆ ಇಟ್ಟುಕೊಳ್ಳುತ್ತಾರೋ ಅವರು ಕೂಡ ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ. ಕುಡಿಕರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ. ಬೈಯುವವರು ಅಂದರೆ ಇತರರಿಗೆ ಬೈಯುವವರು, ಅಂಥವರೂ ಕೂಡ ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ. ಸುಲುಕೊಳ್ಳುವವರು, ಇತರರಿಂದ ತಾವು ತೆಗೆದುಕೊಳ್ಳುವಂಥದ್ದು, ಕಸಿಕೊಳ್ಳುವಂಥದ್ದು, ಇಂಥದ್ದು ಮಾಡಿದರೂ ಕೂಡ ಅವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ ಎಂಬುದಾಗಿ ಸತ್ಯವೇದ ನಮಗೆ ಸ್ಪಷ್ಟವಾಗಿ ತಿಳಿಸುತ್ತಾ ಇದೆ ಪ್ರಿಯರೇ. ಹೌದು, ಇಂಥ ಪಾಪಗಳನ್ನು ನಾವು ಮಾಡುವುದರಿಂದಲೇ ನಮ್ಮ ಜೀವಿತದಲ್ಲಿ ನಾವು ಸಮಾಧಾನವನ್ನು ಕಳೆದುಕೊಳ್ಳುತ್ತೇವೆ. ನಮ್ಮ ಜೀವಿತದಲ್ಲಿ ಸಂತೋಷವೇ ಇರುವುದಿಲ್ಲ. ಹೀಗಾಗಿ ನಮಗೆ ದುಃಖ ಬರುತ್ತದೆ, ರೋಗ ಬರುತ್ತದೆ, ಚಿಂತೆ ಬರುತ್ತದೆ. ಒತ್ತಡಗಳ ಮಧ್ಯೆ ಸಿಲುಕಿಕೊಂಡು ನಾವು ಪರಿತಪಿಸುವಂತಹ ಸ್ಥಿತಿ ನಮ್ಮದಾಗುತ್ತದೆ. ಹೀಗೆ ನಾವು ಭಯಕ್ಕೆ ಒಳಗಾಗುತ್ತೇವೆ, ವ್ಯಾಧಿ ಪೀಡಿತರಾಗುತ್ತೇವೆ, ಮರಣ ಭಯ ನಮ್ಮನ್ನು ಆವರಿಸುತ್ತದೆ. ಹೀಗಾಗಿ ಆ ಪಾಪದಿಂದ ಬರ್ತಕ್ಕಂಥ ಶಾಪ ನಮ್ಮ ಕುಟುಂಬವನ್ನ ಹಿಂಬಾಲಿಸುವಂಥದ್ದಾಗಿದೆ. ರೋಮ ಆರು ಇಪ್ಪತ್ತ್ ಮೂರರಲ್ಲಿ ದೇವರ ವಾಕ್ಯ ಈ ರೀತಿ ಹೇಳುತ್ತದೆ, ಪಾಪವು ಕೊಡುವ ಸಂಬಳ ಮರಣ ಎಂಬುದಾಗಿ. ಒಂದು ವೇಳೆ ನಾವು ಪಾಪ ಮಾಡುವುದಾದ್ರೆ ಅದು ನಮಗೆ ಏನನ್ನ ಒದಗಿಸಿಕೊಡುತ್ತದಂತೆ? ಮರಣವನ್ನ. ಪಾಪ ಮಾಡುವ ಪ್ರತಿಯೊಬ್ಬರು ಸಾಯಬೇಕಾಗುತ್ತದೆ, ಮರಣವನ್ನು ಅನುಭವಿಸಬೇಕಾಗುತ್ತದೆ. ಹಾಗೆ ತನ್ನಾಗಲಿ, ಸಿಟ್ಟು ಆಗಲಿ, ಜಗಳ ಆಗಲಿ, ಅಸೂಯೆ ಪಟ್ಟುಕೊಳ್ಳುವುದು, ಹೊಟ್ಟೆ ಕಿಚ್ಚು ಪಡುವಂಥದ್ದು, ಗರ್ವ ಪಟ್ಟುಕೊಳ್ಳುವಂಥದ್ದು, ಅಹಂಭಾವದಿಂದ ಜೀವಿಸುವಂಥದ್ದು, ಸುಳ್ಳು ಹೇಳುವಂಥದ್ದು, ಕಪಟದ ಮಾತುಗಳನ್ನಾಡುವಂಥದ್ದು, ಮೋಸ ಮಾಡುವಂಥದ್ದು, ಇತರರಿಗೆ ವಂಚನೆ ಮಾಡುವಂಥದ್ದು, ಚಾಡಿ ಹೇಳುವಂಥದ್ದು, ಇತರರ ಮೇಲೆ ದೂರು ಹೇಳುವಂಥದ್ದು, ಇಂಥ ಕಾರ್ಯಗಳೆಲ್ಲವೂ ಕೂಡ ದೇವರಿಗೆ ವಿರೋಧವಾದ ಕಾರ್ಯಗಳು. ಇವೆಲ್ಲವುಗಳು ಕೂಡ ಪಾಪಗಳಾಗಿವೆ ಪ್ರಿಯರೇ. ಆದುದರಿಂದ ಇವುಗಳನ್ನ ನಾವು ಮಾಡಿ ನಾವು ಪರಲೋಕಕ್ಕೆ ಸೇರದಂತೆ ಸೈತಾನನು ತಡೆ ಹಿಡಿಯುತ್ತಾನೆ. ನಮ್ಮನ್ನು ಸೃಷ್ಟಿಸಿದ ಸೃಷ್ಟಿಕರ್ತನಾದ ದೇವರೊಟ್ಟಿಗೆ ಅನ್ಯೋನ್ಯವಾಗಿರದಂತೆ ಸೈತಾನನು ನಮ್ಮನ್ನು ದೇವರಿಂದ ದೂರ ಮಾಡುತ್ತಾನೆ ಮತ್ತು ನಾವು ಪಾಪಿಗಳು ಎಂಬ ಬಿರುದನ್ನು ನಮಗೆ ಕೊಡುತ್ತಾನೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನಾವೆಲ್ಲರೂ ಪಾಪಿಗಳೇ ಎಂಬುದಾಗಿ ಈ ಹೊತ್ತೇ ನಾವು ಗ್ರಹಿಸಿಕೊಳ್ಳೋಣ. ಕೀರ್ತನೆ ಐವತ್ತೊಂದು ಐದರಲ್ಲಿ ದಾವೀದನು ಈ ರೀತಿ ಹೇಳುತ್ತಾನೆ, ಹುಟ್ಟಿದಂದಿನಿಂದ ನಾನು ಪಾಪಿಯೇ, ಮಾತೃ ಗರ್ಭವನ್ನು ಹೊಂದಿದ ದಿನದಿಂದ ದ್ರೋಹಿಯೇ ಎಂಬುದಾಗಿ. ಹೌದು, ನಾವೆಲ್ಲರೂ ಹುಟ್ಟಿದಾಗಿನಿಂದಲೇ ಪಾಪಿಗಳಾಗಿದ್ದೇವೆ. ನಾವು ಪಾಪಿಗಳು ಎನ್ನುವಂತಹ ಗ್ರಹಿಕೆ ಇಂದು ನಾವು ಮಾಡಿಕೊಳ್ಳೋಣ. ಪಾಪಿ ಎನ್ನುವಂತಹ ಗ್ರಹಿಕೆ ನಮಗೆ ಬರುವಾಗ ಮಾತ್ರ ನಮಗೆ ಆ ಪಾಪದಿಂದ ಬಿಡುಗಡೆ ದೊರೆಯುತ್ತದೆ. ಪಾಪದಿಂದ ಬಿಡುಗಡೆ ನಮಗೆ ದೊರೆಯಬೇಕಾದ್ರೆ ಕ್ರಿಸ್ತನ ಬಳಿಗೆ ನಾವು ಬರಬೇಕು. ಏಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿರುವ ಉದ್ದೇಶವೇ ಪಾಪಿಗಳನ್ನ ರಕ್ಷಿಸುವುದಕ್ಕಾಗಿ. ಈ ಹೊತ್ತು ನಾನು ನೀನು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಯಾವ ತಪ್ಪನ್ನು ನಾವು ಮಾಡ್ತಾ ಇದ್ದೇವೆ, ಯಾವ ಪಾಪವನ್ನು ನಾವು ಮಾಡ್ತಾ ಇದ್ದೇವೆ, ಯಾವ ಪಾಪಿ ಎಂಬುದಾಗಿ ನಾವು ಕರೆಸಿಕೊಳ್ಳುತ್ತಿದ್ದೇವೆ, ನಮ್ಮನ್ನು ನಾವು ಪರೀಕ್ಷಿಸಿಕೊಂಡು ಇಂದೇ ಕ್ರಿಸ್ತನ ಕಡೆಗೆ ಬಂದು ಕ್ರಿಸ್ತನಲ್ಲಿ ಅಂಗಲಾಚಿ ಬೇಡಿಕೊಳ್ಳೋಣ, ಕ್ರಿಸ್ತನಿಗೆ ಮೊರೆ ಇಡೋಣ. ನಮ್ಮ ಕರ್ತನು ಖಂಡಿತವಾಗಿಯೂ ನಮ್ಮ ಪಾಪಗಳನ್ನು ಅಳಿಸಿಬಿಟ್ಟು ನಮಗೆ ರಕ್ಷಣೆಯನ್ನು ಅನುಗ್ರಹಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪಾಪಿಗಳನ್ನು ರಕ್ಷಿಸುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದಿರುವಂತಹ ನಮ್ಮ ಕರ್ತನಾದ ಯೇಸು ಕ್ರಿಸ್ತನೇ, ನಿನ್ನ ನಾಮಕ್ಕೆ ಕೋಟ್ಯಾನುಕೋಟಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ ದೇವ. ನೀವು ನಮ್ಮನ್ನು ಆಶೀರ್ವದಿಸಿ ನಮ್ಮ ಪಾಪದಿಂದ ಬಿಡುಗಡೆ ಕೊಟ್ಟಿದ್ದೀರಿ ದೇವ, ಅದಕ್ಕಾಗಿ ಸ್ತೋತ್ರ. ಶಿಲುಬೆಯಲ್ಲಿ ನಿನ್ನ ರಕ್ತವನ್ನು ಸುರಿಸಿ ನಮ್ಮ ಪಾಪಗಳೆಲ್ಲವನ್ನ ಅಳಿಸಿಬಿಟ್ಟಿದ್ದಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ನಿಮ್ಮ ಅಂಗೈಯಲ್ಲಿ ನಮ್ಮನ್ನು ಚಿತ್ರಿಸಿಕೊಂಡು ಪ್ರತಿನಿತ್ಯ ನಿನ್ನ ಶಿಲುಬೆಯ ನೆರಳಿನಲ್ಲಿ ಬಚ್ಚಿಟ್ಟು ನಿನ್ನ ರೆಕ್ಕೆಯ ಮರೆಯಲ್ಲಿ ನಮ್ಮನ್ನು ಪೋಷಿಸುತ್ತಾ ಬರುತ್ತಾ ಇದ್ದದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ. ಅಪ್ಪ, ನಾವೆಲ್ಲರೂ ಪಾಪಿಗಳು ಎಂಬುದಾಗಿ ನಿನ್ನ ಮುಂದೆ ಒಪ್ಪಿಕೊಳ್ಳುತ್ತೇವೆ ಸ್ವಾಮಿ. ನಮ್ಮೆಲ್ಲರನ್ನ ಕ್ಷಮಿಸು, ನಮ್ಮ ಪಾಪವೆಲ್ಲವನ್ನ ಅಳಿಸಿಬಿಡು, ನಮ್ಮನ್ನು ನಿನ್ನ ಮಕ್ಕಳನ್ನಾಗಿ ಸ್ವೀಕರಿಸಿಕೊ ಕರ್ತನೆ. ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.